ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ನಾಡಿನ ಹೆಮ್ಮೆಯ ವೃಕ್ಷ ದೇವತೆ, ಪರಿಸರ ಪ್ರೇಮಿ, ಪದ್ಮಶ್ರೀ ಪುರಸ್ಕೃತೆ ತುಳಸಿ ಗೌಡ ಇಹಲೋಕ ತ್ಯಜಿಸಿದ್ದಾರೆ. ಅವರಿಗೆ ಎಂಬತ್ತಾರು ವರ್ಷ ವಯಸ್ಸಾಗಿತ್ತು. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ತುಳಸಿ ಗೌಡ ಇಂದು ಮೃತಪಟ್ಟಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹೊನ್ನಳ್ಳಿ ಗ್ರಾಮದ ನಿವಾಸದಲ್ಲಿ ತುಳಸಿ ಗೌಡ ಅವರು ಕೊನೆಯುಸಿರೆಳೆದಿದ್ದಾರೆ. ಈ ಮೂಲಕ ಎನ್ಸೈಕ್ಲೋಪೀಡಿಯಾ ಆಫ್ the forest ಅಂತ ಬಿರುದು ಪಡೆದಿದ್ದ ಅನರ್ಘ್ಯ ರತ್ನವೊಂದು ನಮ್ಮನ್ನ ಅಗಲಿದೆ. ಕಳೆದ ಸಾಕಷ್ಟು ವರ್ಷಗಳಿಂದ ಗಿಡ ನೆಡೋ ಕಾಯಕದಲ್ಲಿ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿದ್ದ ತುಳಸಿ ಗೌಡಗೆ ಬುಡಕಟ್ಟು ಸಮುದಾಯದವರು ಟ್ರೀ ಗಾಡೆಸ್ ಅಂತ ಉಪನಾಮವನ್ನ ನೀಡಿದ್ರು. ಇವರು ವರ್ಷಕ್ಕೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ಬೆಳೆಸಿದ್ರು. ಮನೆಯಲ್ಲಿ ತೀರಾ ಬಡತನ ಇದ್ರೂ ಹಸಿರು ಕ್ರಾಂತಿ ಮಾಡಿದ್ದ ಪರಿಸರ ಪ್ರೇಮಿ ನಮ್ಮ ತುಳಸಿಯಮ್ಮ. ತುಳಸಿಯಮ್ಮ ಅವರ ಪರಿಸರ ಪ್ರೇಮವನ್ನ ಮೆಚ್ಚಿ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅಂದಿನ ರಾಷ್ಟ್ರಪತಿ ರಮಾನಾಥ್ ಕೋವಿಂದರಿಂದ ಪದ್ಮಶ್ರೀ ಪ್ರಶಸ್ತಿ ಸ್ವೀಕರಿಸಿದ್ರು ತುಳಸಿಗೌಡ. ಇವರು ಪದ್ಮಶ್ರೀ ಪ್ರಶಸ್ತಿಯನ್ನ ಸ್ವೀಕರಿಸಲು ಹೋದಾಗ ಬರೀ ಕಾಲಲ್ಲಿ ತಮ್ಮ ಸಮುದಾಯದ ಉಡುಪಿನಲ್ಲೇ ಹೋಗಿ ಪ್ರಶಸ್ತಿ ಸ್ವೀಕರಿಸಿದ್ದು ಎಲ್ಲರ ಗಮನ ಸೆಳೆದಿತ್ತು. ಇನ್ನು ಇವರ ಪರ್ಸನಲ್ ಲೈಫ್ ಬಗ್ಗೆ ಮಾತಾಡೋದಾದ್ರೆ, ಉತ್ತರ ಕನ್ನಡದ ಹೊನ್ನಾಳಿ ಗ್ರಾಮದಲ್ಲಿ ಬಡ ಬುಡಕಟ್ಟು ಕುಟುಂಬದಲ್ಲಿ ಜನಿಸಿದ ತುಳಸಿ ಗೌಡ ಅವರ ನಿಖರವಾದ ಜನ್ಮ ದಿನಾಂಕ ತಿಳಿದಿಲ್ಲ. ತುಳಸಿ ಗೌಡ ಕೇವಲ ಎರಡು ವರ್ಷದವರಿದ್ದಾಗ ಅವರ ತಂದೆ ನಿಧನರಾದರು. ಅವರ ತಾಯಿಗೆ ತುಳಸಿ ಅವರನ್ನ ಸ್ಕೂಲ್ಗೆ ಕಳಿಸೋವಷ್ಟು ಅನುಕೂಲ ಇರಲಿಲ್ಲ. ಹೀಗಾಗಿ ಅವರ ತಾಯಿ ಸ್ಥಳೀಯ ನರ್ಸರಿಯಲ್ಲಿ ದಿನಗೂಲಿಯಾಗಿ ಕೆಲಸ ಮಾಡುವಾಗ ಅವರನ್ನ ಕರ್ಕೊಂಡು ಹೋಗ್ತಾ ಇದ್ರು. ಗೋವಿಂದ ಗೌಡ ಅವರೊಂದಿಗೆ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿಕೊಟ್ರು. ಗೋವಿಂದ ಗೌಡ ತುಳಸಿಗಿಂತ ವಯಸ್ಸಲ್ಲಿ ತುಂಬಾ ದೊಡ್ಡವರಂತೆ. ತುಳಸಿ ಅವರು ಐವತ್ತರ ಹರೆಯದಲ್ಲಿದ್ದಾಗ ಗೋವಿಂದ ಗೌಡ ನಿಧನರಾದರು. ಇವರಿಗೆ ಸುಬ್ರಾಯ ಮತ್ತು ಸೋನಿ ಇಬ್ಬರು ಮಕ್ಕಳಿದ್ದಾರೆ. ಅಮ್ಮನ ಜೊತೆ ನರ್ಸರಿಯಲ್ಲಿ ಕೆಲಸ ಮಾಡುವಾಗ ಜೊತೆಯಲ್ಲೇ ಹೋಗ್ತಾ ಇದ್ದುದರಿಂದ ಮರಗಿಡಗಳ ಬಗ್ಗೆ, ಬೀಜಗಳ ಬಗ್ಗೆ ಒಬ್ಬ ಸೈಂಟಿಸ್ಟ್ಗಿಂತ ಜಾಸ್ತಿ ಜ್ಞಾನವನ್ನು ಹೊಂದಿದ್ರು ತುಳಸಿ ಅವರು. ಹೀಗಾಗಿ ನರ್ಸರಿಯಲ್ಲಿ ತುಳಸಿಗೆ ರಾಜ್ಯದ ಅರಣ್ಯ ಇಲಾಖೆಗೆ ಬೆಳೆಯಲು ಮತ್ತು ಕೊಯ್ಲು ಮಾಡಲು ಬೀಜಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ನೀಡಲಾಯಿತು. ತುಳಸಿ ಅವರು ಸುಮಾರು ಮೂವತ್ತೈದು ವರ್ಷ ವಯಸ್ಸಿನವರೆಗೂ ನರ್ಸರಿಯಲ್ಲಿ ಸಾಮಾನ್ಯ ಕೆಲಸಗಾರರಾಗಿದ್ದರು. ಆದರೆ ಸಸ್ಯಗಳ ಬಗ್ಗೆ ಅವರ ಆಳವಾದ ಜ್ಞಾನ ಮತ್ತು ಸಂರಕ್ಷಣೆಯ ಪ್ರಯತ್ನಗಳು ನರ್ಸರಿಯಲ್ಲಿ ಪರ್ಮನೆಂಟ್ ಕೆಲಸ ಸಿಗುವಂತೆ ಮಾಡ್ತು. ಅವರು ತಮ್ಮ ಕೊನೆ ಉಸಿರು ಇರೋವರೆಗೂ ಮರಗಳ ಬಗ್ಗೆ ತುಂಬ ಕಾಳಜಿ ವಹಿಸಿದ್ರು. ಒಟ್ಟಾರೆಯಾಗಿ ತುಳಸಿ ಗೌಡ ಅವರು ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಅರವತ್ತು ವರ್ಷಗಳನ್ನು ಕಳೆದಿದ್ದಾರೆ. ಈ ಸಮಯದಲ್ಲಿ ಅವರು ಐದು ಹುಲಿ ಸಂರಕ್ಷಿತ ಪ್ರದೇಶಗಳು, ಮೂವತ್ತು ವನ್ಯಜೀವಿ ಅಭಯಾರಣ್ಯಗಳು ಸೇರಿದಂತೆ ಇನ್ನೂ ಅನೇಕ ಜವಾಬ್ದಾರಿಯನ್ನು ವಹಿಸಿದ್ದಾರೆ.
ಇವರು ಬರೀ ಸಸಿ ನೆಡ್ತಾ ಇರಲಿಲ್ಲ, ಬದಲಿಗೆ ಕಾಡಿನಲ್ಲಿ ಬೆಂಕಿ ಹೊತ್ಕೊಂಡ್ರೆ ಅದನ್ನು ಆರಿಸುವ ಕೆಲಸ, ಹಾಗೆ ಬೇಟೆಗಾರರಿಂದ ಕಾಡುಗಳನ್ನು ರಕ್ಷಿಸುವ ಕೆಲಸವನ್ನೂ ಮಾಡಿದ್ರು. ಇನ್ನು ಕಾಡಿನಲ್ಲಿ ತಾಯಿ ಮರಗಳನ್ನು ಗುರುತಿಸುವ ಅವರ ಸಹಜ ಸಾಮರ್ಥ್ಯ ಮತ್ತು ಸಂಪೂರ್ಣ ಸಸ್ಯ ಪ್ರಭೇದಗಳನ್ನು ಮತ್ತೆ ಬೆಳೆಯಲು ಅಗತ್ಯವಿರುವ ಈ ತಾಯಿ ಮರಗಳಿಂದ ಬೀಜಗಳನ್ನು ಕೊಯ್ಲು ಮಾಡುವಲ್ಲಿ ಅವರ ಪರಿಣತಿಗಾಗಿ ಅವರು ಹೆಸರುವಾಸಿಯಾಗಿದ್ದರು. ಇವರಿಗೆ ಅನೇಕ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಭಾರತದಲ್ಲಿ ಅವರನ್ನ ಎನ್ಸೈಕ್ಲೋಪೀಡಿಯಾ ಆಫ್ the forest ಅಂತಾನೆ ಕರೀತಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅವರು ಅರಣ್ಯೀಕರಣ ಮತ್ತು ಪಾಳುಭೂಮಿ ಅಭಿವೃದ್ಧಿಗೆ ಅವರ ಪ್ರವರ್ತಕ ಕೊಡುಗೆಗಾಗಿ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿಯನ್ನು ಪಡೆದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಲಾಯಿತು. ಇನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಅವರಿಗೆ ಭಾರತ ಸರ್ಕಾರವು ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಇದು ಭಾರತೀಯ ನಾಗರಿಕರಿಗೆ ಕೊಡುವ ನಾಲ್ಕನೇ ಅತ್ಯುನ್ನತ ರಾಷ್ಟ್ರೀಯ ಪ್ರಶಸ್ತಿಯಾಗಿದೆ. ಒಟ್ನಲ್ಲಿ ಮರಗಳ ಬಗ್ಗೆ ಅಪಾರ ಜ್ಞಾನವನ್ನು ಹೊಂದಿದ್ದ ನಮ್ಮೆಲ್ಲರ ಪ್ರೀತಿಯ ತುಳಸಿಯಮ್ಮ ಇವತ್ತು ನಮ್ಮನ್ನಗಲಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ. ಇವರ ಪರಿಸರ ಸೇವೆ ನಮ್ಮೆಲ್ಲರಿಗೂ ಮಾದರಿಯಾಗಲಿ. ಓಂ ಶಾಂತಿ.